ಅಧಿಕಾರ ನಡೆಸುತ್ತಿರುವ ರಾಜಕೀಯ ನಾಯಕರು ರೈತರ ಸಂಕಷ್ಟಗಳಿಗೆ ಧ್ವನಿಯಾಗುವ ಬದಲು ತಮ್ಮ ಕುರ್ಚಿಗಾಗಿ ಕಿತ್ತಾಟ ನಡೆಸುತ್ತಿರುವುದು ಬಿಟ್ಟು ಅನ್ನದಾತರ ಕಷ್ಟ ಕೇಳಲಿ, ಇಲ್ಲದಿದ್ದಲ್ಲಿ ರೈತರ ತಾಳ್ಮೆ ಕಟ್ಟೆ ಒಡೆಯುವುದು ಎಂದು ರೈತ ಸಂಘದ ರಾಜ್ಯೋಪಾಧ್ಯಕ್ಷ ರಡ್ಡಿಹಳ್ಳಿ ವೀರಣ್ಣ ಎಚ್ಚರಿಸಿದರು. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದ ತಾಲೂಕು ಸಭೆಯಲ್ಲಿ ಅವರು ಮಾತನಾಡಿ, ಯಾರದೋ ದುಡ್ಡು ಎಲ್ಲಮ್ಮನ ಯಾತ್ರೆ ಎಂಬಂತೆ ಜನರ ಹಣದಲ್ಲಿ ಅಧಿಕಾರಕ್ಕಾಗಿ ಬೆಂಗಳೂರಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಬೆಂಗಳೂರಿಗೆ ವಿಮಾನದಲ್ಲಿ ಓಡಾಡುತ್ತಿರುವ ರಾಜಕಾರಣಿಗಳು ರೈತರ ಮತ್ತು ಕಾರ್ಮಿಕರ ಗೋಳು ಕೇಳುತ್ತಿಲ್ಲ ಎಂದು ಕಿಡಿಕಾರಿದರು. ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡಲಿ, ಇಲ್ಲವೇ ಬೆಂಬಲ ಬೆಲೆಯಲ್ಲಿ ಶೇಂಗಾ, ಮೆಕ್ಕೆಜೋಳ ಮತ್ತು ತೊಗರಿ ಖರೀದಿ ಕೇಂದ್ರ ಕೂಡಲೇ ತೆರೆದು ಖರೀದಿಸಬೇಕು ಎಂದು ಒತ್ತಾಯಿಸಿದರು. ರಾಜ್ಯದಲ್ಲಿ 55 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳೆಯಲಾಗಿದ್ದು, ಕ್ವಿಂಟಾಲ್ಗೆ 2,500 ರು ಇದ್ದ ಬೆಲೆ 1500ರಿಂದ 1700ಕ್ಕೆ ಕುಸಿತವಾಗಿದೆ. ಬೆಳೆ ಬೆಳೆದ ರೈತರು ಈಗಾಗಲೇ ಕಂಗಾಲಾಗಿದ್ದು, ಸರ್ಕಾರ ಕೂಡಲೇ ಖರೀದಿ ಕೇಂದ್ರವನ್ನು ತೆರೆಯಬೇಕು ಎಂದು ಅವರು ಒತ್ತಾಯಿಸಿದರು.
ಆದರೆ ರೈತರ ಬಗ್ಗೆ ಇವತ್ತು ಯಾವ ಕಾಳಜಿಯನ್ನು ವಹಿಸ್ತಾ ಇಲ್ಲ ನಮ್ಮ ಸರ್ಕಾರಗಳು. ಏನು ಇವತ್ತು ಮೇಲ್ಭಾಗದಲ್ಲಿರ್ತಕ್ಕಂಥ ಸರ್ಕಾರಗಳು ಅವರ ಕುರ್ಚಿ ಅಧಿಕಾರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಹೊರತು ಅವರು ಡೆಲ್ಲಿಗೆ, ಬೆಂಗಳೂರಿಗೆ ಏನಂದ್ರೆ ಪುಕ್ಷಟ್ಟಿ ವಿಮಾನಗಳು, ಯಾರೋ ದುಡ್ಡು ಎಲ್ಲ ಮಂದಿ ಆಯ್ತು. ಇವತ್ತು ಏನು ಮಾಡ್ತಾ ಇದ್ದಾರೆ? ದಿನ ಒಂದೆರಡು ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ರೈತರು ಸಾಯ್ತಾ ಇದ್ದಾರೆ, ವಿಷ ಕುಡಿತಾ ಇದ್ದಾರೆ. ಆದರೂ ಪ್ರಜ್ಞೆ ಇಲ್ಲ ಅಂದರೆ ಇಂಥ ಸರ್ಕಾರಗಳಿಗೆ ನಾವೇನೆನ್ಬೇಕು ಗೊತ್ತಾಗ್ತಾ ಇಲ್ಲ. ಅದರಿಂದ ಇವತ್ತು ಕೂಡ ಸರ್ಕಾರಕ್ಕೆ ಹೇಳ್ತೇವೆ, ಏನಾದರೂ ಇವತ್ತು ಕಬ್ಬು ಇಡೀ ರಾಜ್ಯಾದ್ಯಂತ ಚಳುವಳಿಗಳು ನಡೀತಾ ಇದ್ದಾವೆ. ವಾರಗಟ್ಟಲೆ 15 ದಿವಸ, 20 ದಿವಸಗಟ್ಟಲೆ ಚಳುವಳಿಗಳು ನಡೆದರೆ ಅವರ ರೈತರ ಚಳುವಳಿಗಳಿಗೆ ಹೋಗಿ ಅವರ ಮನವೊಲಿಸಿ ಅವರು ಸಮಾಧಾನ ಮಾಡ್ತಂಥ ಔಜತೆ ಇಲ್ಲ ಅಂದ್ರೂ ಕೂಡ ಯಾವ ಸೀಮೆ ಸರ್ಕಾರಗಳಿಗೂ ಇವತ್ತು ಏನು ಮೆಕ್ಕೆಜೋಳ ಬೆಳೆದಿದ್ದೀವಿ ನಮ್ಮ ಕರ್ನಾಟಕದ ಒಳಗಡೆ, ಇವತ್ತು ಸುಮಾರು ಅಂದರೆ 55 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ನಾವು ಉತ್ಪನ್ನ ಮಾಡಿದ್ದೀವಿ. ಈಗ ಭಾರತ ಸರ್ಕಾರ 70 ಲಕ್ಷ ಮೆಟ್ರಿಕ್ ಟನ್ ಅನ್ನು ಆಮದು ಮಾಡಿಕೊಂಡಿದೆ. ಅದರಿಂದಲೇ ನಮ್ಮ ಮೆಕ್ಕೆಜೋಳ ಬೆಲೆ ಕುಸಿತ ಆಗ್ತಾ ಇದೆ. ಯಾಕೆ ಬೇಕಾಗಿತ್ರಿ? ನಮ್ದು ಜೋಳ ಇದ್ದು ಕೂಡ ಹೊರದೇಶದಿಂದ ಮೆಕ್ಕೆಜೋಳ ತರಿಸ್ಕೊಳ್ಳೋಂಥ ಅವಶ್ಯಕತೆ ಏನಿತ್ತು? ಯಾಕೆ ಬೇಕಾಗಿತ್ತು? ಆ ಮೆಕ್ಕೆಜೋಳ ಬರ್ದ ಇದ್ರೆ ನಮ್ಮ ರೈತರು ಬೆಳೆದಂಥ ಮೆಕ್ಕೆಜೋಳ 3200, 3300 ರೂಪಾಯಿ ರೇಟ್ ಆಗ್ತಾ ಇತ್ತು. ರೈತರಿಗೆ ಅನುಕೂಲ ಆಗ್ತಾ ಇತ್ತು, ರೈತರು ಉಳಿತಾ ಇದ್ರು.